ಕೆಟ್ಟದಾಗಿ ಸನ್ನೆ ಮಾಡಿದಾತನಿಗೆ ಧರ್ಮದೇಟು ಬಿದ್ದಿದೆ. ಹುಬ್ಬಳ್ಳಿಯಲ್ಲಿ ಆಗಿರುವಂಥ ಘಟನೆ ಇದು. ಕೆಟ್ಟದಾಗಿ ಸನ್ನೆ ಮಾಡಿದಾನೆ, ಹಾಗಾಗಿ ಮಹಿಳೆ ಧರ್ಮದೇಟು ಕೊಟ್ಟಿದ್ದಾರೆ. ಧೈರ್ಯ ಮಾಡಿ. ತರಕಾರಿ ತೆಗೆದುಕೊಳ್ಳುತ್ತಿದ್ದ ವೇಳೆ ಅಸಹ್ಯವಾಗಿ ಸನ್ನೆ ಮಾಡಿ ವಿಕೃತಿಯನ್ನ ಮೆರೆದಿದ್ದಾನೆ. ಬೀದಿ ಕಾಮಣ್ಣನಿಗೆ ಹಿಗ್ಗಾಮುಗ್ಗ ಗೂಸ ಕೊಟ್ಟಿದ್ದಾಳೆ ನಾರಿ. ಮಹಿಳೆ ಹಿಗ್ಗಾಮುಗ್ಗ ಥಳಿಸ್ತಾ ಇರುವ ವಿಡಿಯೋ ವೈರಲ್ ಆಗಿದೆ. ಕೆಟ್ಟದಾಗಿ ಸನ್ನೆ ಮಾಡಿದವನಿಗೆ ಮಹಿಳೆಯಿಂದ ಧರ್ಮದೇಟು ಬಿದ್ದಿದೆ. ಚಪ್ಪಲಿ ಬಿಚ್ಚಿ ಪಟ ಪಟ ಅಂತ ಹೊಡೆದಿದ್ದಾಳೆ ನೋಡಿ ಮಹಿಳೆ. ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ, ಹುಬ್ಬಳ್ಳಿಯಲ್ಲಿ ಆಗಿರುವಂತಹ ಘಟನೆ ಇದು. ಹುಬ್ಬಳ್ಳಿಯ ಚೆನ್ನಮ್ಮ ವೃತ್ತದಲ್ಲಿ ನಡೆದಿರುವಂತಹ ಘಟನೆ. ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ ಮತ್ತು ಆ ಮಹಿಳೆಯ ಧೈರ್ಯವನ್ನ ಎಲ್ಲರೂ ಕೂಡ ಮೆಚ್ಚಿ ಹಾಡಿ ಹೊಗಳುತ್ತಾ ಇದ್ದಾರೆ. ಎಲ್ಲ ಮಹಿಳೆಯರು ಇಂಥ ಬೀದಿ ಕಾಮಣ್ಣರಿಗೆ ಇದೇ ರೀತಿಯಾಗಿ ಬುದ್ಧಿ ಕಲಿಸ್ಬೇಕು, ಪಾಠ ಕಲಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಕಾಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ.
ಮಾತಾಡ್ತೀರಿ? ಹಾಕ್ ಹಾಕ್. ಏ ಅಣ್ಣ, ಏನ್ ಮಾತಾಡ್ತೀರಿ? ಸೊನ್ನೆ ಮಾಡ್ತಾಳೆ ನೋಡ್ರಿ. ಮಾಡ್ಬೇಕು ನೋಡ್ರಿ ಸಾಹೇಬ್ರ. ಹಾಕ್ ಹಾಕ್. ಏ ಅಣ್ಣ, ಏನ್ ಮಾತಾಡ್ತೀರಿ? ಸೊನ್ನೆ ಮಾಡ್ತಾಳೆ ನೋಡ್ರಿ.